ಹ್ಮ್ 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 ಎಷ್ಟೆಷ್ಟು ತಗೊಂಡವ್ರಂತೆ ಒಬ್ಬೊಬ್ರು?
ಹಾಂ,
ಅದೇ ಒಂದು 3-3 ಫೈನಾನ್ಸ್ ತಗೊಂಡಿವಿ.
ಮೂರ್ ಮೂರ್ ಫೈನಾನ್ಸ್ ತಗೊಂಡಿದ್ರಿ, ಒಂದೊಂದ್ರಲ್ಲಿ ಎಷ್ಟೆಷ್ಟು ದುಡ್ಡು ತಗೊಂಡಿದ್ರಿ?
ಒಬ್ಬೊಬ್ರು ಒಂದು ನಾಲ್ಕು ನಾಲ್ಕು ತಗೊಂಡವ್ರೆ. 50-50.
ತಗೊಂಡ್ ಏನ್ ಮಾಡಿದ್ರು?
ಮನೆ ಕಟ್ಕೊಂಡಿವಿ,
ಮನೆ ಕಟ್ಕೊಂಡಿದ್ರಿ ಸರಿ. ಹಾ
ಮನೆಗೆ ಹಾಕೊಂಡಿದೀವಿ,
ಬೋರ್ ತಗಿಸ್ಕೊಂಡು
ಹಾ
ಬೋರ್ ತೆಗ್ಸ್ಕೊಂಡಿವಿ.
ಹಾ
ಅದನ್ನೇನು ಹಾಳು ಮಾಡಿಲ್ಲ ನಾವು.
ಹಾ ಅದ್ರಲ್ಲಿ ಆದಾಯ ಬಂದದ್ರಲ್ಲಿ ಕಟ್ಬೇಕು ತಾನೆ.
ಕಟ್ಕೊಂಡು ಹೋಯ್ತಾ ಇದ್ದೋ. ಈಗ
4 ತಿಂಗಳಿಂದ ಸ್ಟ್ರಕ್.
4ರಿಂದ ಸ್ಟಕ್ ಮಾಡಿದ್ವಿ.
ಯಾಕೆ ಹಂಗ್ ಮಾಡಿದ್ರಿ?
ದುಡ್ಡಿಲ್ಲ ಇವಾಗ.
ದುಡ್ಡು ಇಲ್ದಿದ್ಮೇಲೆ ಅದು ಒಂದೋ ಎರಡೋ ಒಂದ್ ತಗೋಬೇಕಾಯ್ತು, ಮೂರ್ ಏನಕ್ಕೆ ತಗೊಂಡ್ರಿ?
ಅದೇ ತಪ್ಪಾಗಿರೋದು.
ಕೊಟ್ಟಾರೆ ಅಂದ್ಬಿಟ್ಟು ತಗೊಬಿಟ್ವಲ್ಲ, ಏನು ಮಾಡೋದು?
ಕೊಡ್ತಾರೆ ಅನ್ಬಿಟ್ಟು ತಗೊಂಡ್ರಿ. ಯಾರು ಹೊಣೆ? ಯಾರು? ನೀವೇ ತಾನೆ.
ನಾವೇ ಈಗ ಹೊಣೆ, ಆ ರೀತಿನೇ ಆಗಿರೋದು.
ಅಲ್ಲ ಕಣವ, ಸಾಲ ತಗೊಂಡು ಏನೋ ಎಷ್ಟಕ್ ಬೇಕೋ ಅಷ್ಟ್ ತಗೋಬೇಕು, ಹೆಂಗೆ ಉಪಯೋಗಿಸ್ಕೋಬೇಕು, ಯಾವ್ದಕ್ ಉಪಯೋಗಿಸ್ಬಾರ್ದು ಉಪಯೋಗಿಸ್ಕೋಬೇಕು. ನೀವು ಸಾಲ ತಗೊಂಡ್ ತಗೊಂಡ್ ತಗೊಂಡು ಹಿಂಗ್ ಸಾಲಗಾರರಾದ್ರೆ ಸಹಾಯ ತನಕ ಬರೀ ಗೇದು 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 ಸಾಲ ತೀರ್ಸಿದೆ ಆದ್ರೆ ನೀವು ನೆಮ್ಮದಿಯಾಗಿರೋದು ಯಾವಾಗ?
ಬೇಜಾರು. ಹ್ಞೂ, ಈಗ ಹಂಗೆ ಆಗದೆ ಪರಿಸ್ಥಿತಿ ಅಣ್ಣ ನಮ್ಮದು.
ಹಾ, ಮೊದ್ಲು 10 ರೂಪಾಯಿ ಬಡ್ಡಿ ಅಂದ್ಬಿಟ್ಟು 1-2 ಸಾಲ ಮಾಡ್ತಾ ಇದ್ರಿ, ಈಗ 1 ರೂಪಾಯಿ 2 ರೂಪಾಯಿ ಬಡ್ಡಿ ಅಂದ್ಬಿಟ್ಟು ಊರ್ ತುಂಬಾ ಸಾಲ ಮಾಡ್ಕೊತಿದ್ರಿ.
ಏನು ಮಾಡೋದು?
ಹಾಂ
ಹಾ, ಅನ್ಭೋಗ್ಸೋರು ಯಾರು?
ಹಾಂ, ನಮ್ಮ
ಕಮ್ಮಿ ಬಡ್ಡಿ ಅಂತ ಬಂದು ಕತ್ತಿಗೆ ಕುಣ್ಕೆ ಹಾಕವ್ರೆ ಅವರು.
ಹಾಂ
ಕುಣ್ಕೆಲ್ ನೇತಾಡ್ತಾ ಇದ್ರಿ ನೀವು.
ಹಾಂ, ಆ ರೀತಿ ಆಗದೆ.
ಹಾ,
ಹ್ಞೂ,
ಸಾಲ ಕೊಟ್ಟಿರೋದು ಮನೆ ಕಟ್ಕೊಂಡಿದ್ರಿ, ಬೋರ್ ಹೊಡಿಸ್ಕೊಂಡಿದ್ರಿ,
ಹೌದು.
ಒಳ್ಳೆ ಕೆಲ್ಸಕ್ಕೆ ಉಪಯೋಗಿಸ್ಕೊಂಡಿದ್ರಿ. ಕಟ್ಬೇಕು ತಾನೆ, ಸ್ವಲ್ಪ ಸ್ವಲ್ಪನಾರು ಕಟ್ಬೇಕು ತಾನೆ.
ಹಾಂ, ಕಟ್ಕೊಂಡು ಹೋಯ್ತಾ ಇದ್ದೋ 4 ತಿಂಗಳಿಂದ ಇದಂಗೆ ಆಗದೆ.
ಕಟ್ಬೇಕು. ಸಾಲ ಕೊಟ್ಟಿರೋದು ನಮ್ಮ ಅನುಕೂಲ ಕೊಟ್ಟಿರ್ತಾರೆ, ನಾವು ದುರುಪಯೋಗ ಪಡಿಸ್ಕೊಂಡು ಅದು ನಮ್ ತಪ್ಪು ಆಯ್ತಾ?
ಹಾಂ
ಸಾಲ ಕೊಟ್ಟಿರ್ತಾರೆ, ಕಟ್ಬೇಕು. ಏನಾರ ಬಡ್ಡಿ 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 ಹಾಕಿ ಸಮಸ್ಯೆಗಳ ಮೇಲೆ ಸಮಸ್ಯೆ, ಆಳು ಮುಳು, ಮನೆ ಜಪ್ತಿ, ಆ ಜಪ್ತಿ ಈ ಜಪ್ತಿ ಇದ್ದಾಗ ಒಂದು ಹೋರಾಟ ಮಾಡ್ಬೋದು.
ಹಾಂ
ಹಾ, ಕೆಲವು ಕಡೆ ಜನಗಳದೇ ತಪ್ಪು. ಸಾಲ ಮಾಡ್ಕೊಂಡು ಒಡವೆ ತಗೊಳ್ಳೋದು, ಸಾಲ ಮಾಡ್ಕೊಂಡು ಟಿವಿ ತಗೊಳ್ಳೋದು, ಸಾಲ ಮಾಡ್ಕೊಂಡು ದೇವ್ರಗಳಿಗೆ ಹೋಗೋದು.
ಹಾಂ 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 ಹಾಂ
ಹಾ, ಪಕ್ಕದ ಮನೆಯವಳು ಜುಮ್ಕಿ ತಗೊಂಡವಳಂತೆ ಇವಳು ಮಾಂಟಿ ತಗೊಳ್ಳೋದು, ಅವ್ ಮಾಂಟಿ ತಗೊಳ ಅಂತ ಇವಳು ಕೆನ್ನೆ ಸರ ತಗೊಳ್ಳೋದು,
ಹಾಂ ಹಾಂ, ಹೌದು ಹೌದು ಹೌದು, ಇದೇ ಆಗಿರೋದು.
ಹಾ, ಅವ್ರ ಕೆನ್ನೆ ಸರ ತಗೊಂಡವ್ರಂತೆ ಇವ್ರು ಜಾಬ್ ತಗೊಂಡು, ಹಿಂಗೆಲ್ಲ ಮಾಡಿದ್ರೆ ಸಾಲ ಮೈ ಮೇಲೆ ಹೊತ್ಕೊಳ್ದು ಇನ್ಯಾರ ಮೇಲೆ ಬಂದಪ್ಪ ಹೇಳಿ?
ಹಾಂ,
ನಮ್ಮ ಬಂದ್ರಿ.
ಹ್ಞೂ,
ಅವರು ಸಮುದಾಯ ಭವನದಲ್ಲಿ ಮಾಡೋಣ ಅಂದ್ಬಿಟ್ಟು ಅವರು ಛತ್ರದಲ್ಲಿ ಮಾಡೋದು
ಹಾಂ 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 ಹಾಂ,
ಮದುವೆನ. ಅವ್ರು ಛತ್ರದಲ್ಲಿ ಮಾಡೋಣ ಕಮ್ಮಿ, ಅವ್ರಿಗಿಂತ ಏನ್ ಕಮ್ಮಿ ಅಂತ ಇನ್ನೂ ದೊಡ್ಡ ಛತ್ರಕ್ಕೆ ಹೋಗೋದು.
ಇನ್ನೂ ದೊಡ್ಡ ಛತ್ರಕ್ಕೆ ಹೋಗೋದು.
ಅವ್ರಿಗಿಂತ ಏನ್ ಕಮ್ಮಿ ಅಂತ photo, video, crane, LED, drone ಎಲ್ಲ ಮಾಡ್ಸೋದು.
ಹಾಂ ಹಾಂ ಹಾಂ, ಫೋಟೋ ಶೂಟ್ ಮಾಡ್ಸೋಕೆ ಹೋಗೋದು.
ಹಾ, ಫೋಟೋ ಪ್ರೀ ವೆಡ್ಡಿಂಗ್ ಬೇರೆ ಮಾಡ್ಸೋದು.
ಹಾಂ,
ಸಾಲ ಯಾರ ತಲೆ ಮೇಲೆ ಬಂದದು?
ಇವೆಲ್ಲ ಸೋಕೆ ಮಾಡಕ್ ಕೊಟ್ಟವ್ರು ಅವ್ರು ಸಾಲನ. ನಾವು ಹಂಗ್ ಕಷ್ಟಪಟ್ಟು ದುಡ್ದು ತೀರ್ಸ್ಬೇಕಲ್ವಾ?
ಏನ್ ಮಾಡೋದು, ಇಲ್ಲಿ ನಮ್ಮ ಹುಣಸೂರು ತಾಲೂಕಲ್ಲಿ ಕೆಲಸ ಕಡಿಮೆ ಸಹ.
ಕೆಲಸ ಕಮ್ಮಿ ಇದ್ದಾಗ ತಕ್ಕನಾಗ ಇರ್ಬೇಕಲ್ವಾ ಗೆಳೆಯ?
ಹೌದೌದು.
ಫುಟ್ಪಾತ್ ಅವರೇ ಡೈಲಿ 50, 100, 150 ಈ ಭಿಕ್ಷಕರಿಗೆ.
ಹಾಂ ಹಾಂ ನ್ಯಾಯಬೆಲೆ, ಹೌದು ಹೌದು ಹೌದು. ಹಾಂ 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 ಹಾಂ
ಈ 5 ಸ್ಟಾರ್ ಹೋಟೆಲ್ ಅವರು ಕೋಟಿಗಟ್ಟಲೆ ಅವರು ಸಾಲ ಮಾಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅಲ್ಲಿ ಕಟ್ಟಿರ್ತಾರೆ, ಅವರು ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟಿರ್ತಾರೆ.
ಹಾಂ.
ಅಲ್ಲಮ್ಮ ಏನ್ ನಾವು ತಿಂದರೆ ಎಂಜಿಲ್ ತೊಳಿತಾರೆ ಅವರು.
ಹೌದೌದು ಹೌದು.
ಅವ್ರವ್ರ ತಕ್ಕನಂಗೆ ಅವ್ರವ್ರು ಒಂದು ನಿಗದಿ ಪಡಿಸ್ಕೊಂಡು ಬೆಲೆ ಹೋಯ್ತಾರೆ. ನಮಗೆ ಕೈಗೆ ಎಟ್ಕೋ ದರದಲ್ಲಿ ನಾವ್ ಇರ್ಬೇಕಲ್ವಾ?
ಈಗ ಒಟ್ಟಿಗೆ ಮನ್ನಾ ಅಂತೂ ಆಗೋದಿಲ್ಲ, ಕಟ್ಟಲೇಬೇಕು ಅಂತ ಅಂತ ಇದ್ದೀರಾ?
ಕಟ್ಲೆ ಬೇಕು. ಮನ್ನಾ ಮಾಡಕ್ ಆಗಲ್ಲ ಗೆಳೆಯರೆ. ಮನ್ನಾ ಮಾಡಿದ್ಬಿಟ್ರೆ ಅವ್ರು ಹಾಳಾಗೋಯ್ತಾರಲ್ಲ.
ಹಾಂ, ಕೊಟ್ಟಿರೋರು.
ಈಗ ನೀವೇ ಉದಾಹರಣೆ, ನೀವೇ ಬಡ್ಡಿ ಕೊಡೋರು ಅಂತ ಇಟ್ಕೊಳ್ಳಿ, ಒಂದ್ 5,000, ಒಂದ್ 5 ಲಕ್ಷ ಊರಿಗೆಲ್ಲ ಬಡ್ಡಿ ಕೊಟ್ಟಿರ್ತೀರಿ ಸಾಲನ.
ಹಾಂ
ಯಾರ್ದೋ ಒಂದು ಸಮಸ್ಯೆ ಆಗ್ಬಿಟ್ಟಿರ್ತದೆ, ಅವ್ರ ಸಮಸ್ಯೆ ಆಗಲ್ಲ ಅಂದ್ಬಿಟ್ಟು ಇಡೀ ಊರ್ದವ್ರದೆಲ್ಲ ವಜಾ ಆಗೋಟ್ರೆ ನಿಮ್ ಗತಿ ಏನಾಗ್ಬೇಕು?
ಹಾಂ. ಓ, ನಮ್ದು 5 ಲಕ್ಷ ಏನಾಗಬೇಕು? ಹಾಂ ಹಾಂ ಹಾಂ
ಏನಾಗ್ಬೇಕು ಹೇಳಿ? ಈಗ ಅವರು ನೂರಾರು ಜನನ್ನ ಕೆಲ್ಸಕ್ಕೆ ಇಟ್ಕೊಂತಾನೆ ಅವರು ಕೆಲಸ ಮಾಡೋದು.
ಹಾಂ ಹಾಂ ಹಾಂ
ಈಗ ಸರ್ಕಾರ ಬಾರ್ಗಳು ಓಪನ್ ಮಾಡ್ತಾವ್ರೆ
ಹಾಂ
ಕುಡಿಲಿ ಅಂತ, ಅದ್ರಲ್ಲಿ ಲಾಭ ಬರ್ತದೆ ಅಂತ.
ಹಾಂ ಹಾಂ
ಕುಡಿಯೋರು ಎಂತವ್ರು, ನಾವು
ಹಾಂ ಹೋಗೋರಂತಾರು.
ಹೋಗೋರು ಎಂತವ್ರು ಹೇಳಿ?
ಹಾಂ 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 ಹಾಂ
ಈಗ 6 ಗಂಟೆ ಮೇಲೆ ಕುಡಿದ್ಬಿಟ್ಟು ಗಾಡಿ ಓಡಿಸ್ಬಾರ್ದು ಅಂತ ಜನಗಳ ಹತ್ರ ಫೈನ್ ಹಾಕ್ತಾರೆ, ಗಾಡಿ ಹಿಡಿತಾರೆ, ಡ್ರಿಂಕಿಂಗ್ ಡ್ರೈವ್ ಅಂತ.
ಹಾಂ
6 ಗಂಟೆ ಮೇಲೆ ಏನಕ್ಕೆ ಬಾರ್ ತೆಗಿತಾರೆ ಅವರು?
ಹಾಂ ಹಾಂ ಹಾಂ
ಇದಕ್ಕೆಲ್ಲ ಮೂಲ ಕಾರಣ ಏನು?
ಹಾಂ
ನಮ್ಮ ಜನರ ದಡ್ಡತನ.
ಹಾಂ ಹಾಂ ಹಾಂ
ನಮ್ ಜನ ಜಾತಿಗೆ ಮಾರೋಗ್ಬಿಟ್ಟವ್ರೆ, ಹುಚ್ಚು ಅಭಿಮಾನಕ್ಕೆ ಮಾರೋಗ್ಬಿಟ್ಟವ್ರೆ, ಎಲೆಕ್ಷನ್ ಟೈಮಲ್ಲಿ ಅವ್ರ ಆಸೆ ಆಕಾಂಕ್ಷೆಗಳಿಗೆ ಬಲಿ ಆಗ್ಬಿಟ್ಟವ್ರೆ.
ಹಾಂ ಹಾಂ ಹಾಂ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಳೆಯೋದನ್ನ ಮಾತ್ರ ಮರಿಬೇಡಿ.
ಗುಲಾಮರ ತರ ಇರೋದ್ರಿಂದ ಇವತ್ತು ಇಷ್ಟು ಸಮಸ್ಯೆಗಳನ್ನ ಜನ ಎದುರ್ಸಕ್ ಆಯ್ತಾ ಇಲ್ಲ.